ಮೈಸೂರಿನ ಇವರು ನರೇಂದ್ರ ಮೋದಿ ಅವರು ಮೈಸೂರು ಬಂದಾಗ ನೀವು ಈ ಪ್ರಶ್ನೆಯನ್ನು ಕೇಳಬೇಕು, what is your contribution to Mysuru city? ಏನ್ ಪ್ಯಾರಿಸ್ ಮಾಡೋದು? ಇವತ್ತಿನವರೆಗೆ ಹತ್ತು ವರ್ಷದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕೆಲಸ ಮಾಡದಿವರು ಪ್ಯಾರಿಸ್ ಮಾಡ್ತಾರೆ, ಪ್ಯಾರಿಸ್ ಮಾಡ್ತಾರೆ. ಏನಾದ್ರು ಮಾಡಿರ್ಬೇಕಲ್ಲ. ಇವತ್ತಿನವರೆಗೆ ಒಂದೇ ಒಂದು ಕೆಲಸ ಮೈಸೂರಿಗೆ, ಇದು ನರೇಂದ್ರ ಮೋದಿ ಅವರು ಸರ್ ಕೇಂದ್ರ ಸರ್ಕಾರ ಮಾಡಿರೋದು. ಈ ಬೆಂಗಳೂರು ಮೈಸೂರು ರೋಡ್ ಇದೆಯಲ್ಲ, ಇದು ನಾವು ಮಾಡಿಸಿದ್ದು. ಮಾದೇವಪ್ಪ ಇಲ್ಲೇ ಇದ್ದಾರೆ. ಮಾದೇವಪ್ಪ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಇದ್ದಾಗ ಅದಕ್ಕೆ ಮಂಜೂರಾತಿಯನ್ನು ಕೊಡಿಸಿದ್ದು ನಾವು, ನರೇಂದ್ರ ಮೋದಿ ಅವರಲ್ಲ. ಆಸ್ಕರ್ ಫರ್ನಾಂಡಿಸ್ ಅವರು ರೋಡ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇರುವಾಗ ಅವರು ಅಪ್ರೂವ್ ಮಾಡಿದ್ದು ಇದನ್ನ. ನಾವು ದುಡ್ಡು ಕೊಟ್ಟಿದ್ದೀವಿ, ನಾವು ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಸ್ವಾಮಿ ನರೇಂದ್ರ ಮೋದಿಜಿ, ನಾವು ಒಂದು ವರ್ಷಕ್ಕೆ ಒಂದು ಲಕ್ಷದ ನಲವತ್ತು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನ ತೆರಿಗೆ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಎಷ್ಟು? ಒಂದು ಲಕ್ಷದ ಅಲ್ಲ, ನಾಲ್ಕು ಲಕ್ಷದ ಸಾರಿ ನಾಲ್ಕು ಲಕ್ಷದ ನಾಲ್ಕು ಲಕ್ಷದ ನಲವತ್ಮೂರು ಸಾವಿರ ಕೋಟಿ. ಅದರಲ್ಲಿ ಎಷ್ಟು ಕೋಟಿ ಕೊಟ್ಟಿದ್ದೀರಿ ರಸ್ತೆ ಅಭಿವೃದ್ಧಿಗೆ, ರೈಲ್ವೆ ಅಭಿವೃದ್ಧಿಗೆ? ರೈಲ್ವೆ ಈ ಟೋಲ್ ಕಲೆಕ್ಟ್ ಮಾಡ್ತಾರಲ್ಲ, ಆ ದುಡ್ಡೆಲ್ಲ ನಮಗ್ ಕೊಡ್ತಾರ? ರೈಲ್ವೆ ಟಿಕೆಟ್ನದೆಲ್ಲ ದುಡ್ಡು ನಮ್ ನಮಗ್ ಕೊಡ್ತಾರ? ನಮ್ಗೇನ್ ಕೊಡಲ್ಲ, ಅವರೇ ತಗೊಳ್ತಾರೆ. ರಸ್ತೆ ಮಾಡ್ಬಿಟ್ಟು ಟೋಲ್ ಕಲೆಕ್ಟ್ ಮಾಡ್ಕೋತಾರೆ, ರೈಲ್ವೆ ಮಾಡ್ಬಿಟ್ಟು ರೈಲ್ವೆ ಟಿಕೆಟ್ ತಗೋತಾರೆ. ಆದರೂ ಕೂಡ ರೈಲ್ವೆ ಯೋಜನೆಗಳಿಗೆ ಜಮೀನ್ ನಾವು ಕೊಡೋದು. ಅದ್ರ ಜೊತೆಗೆ ಆ ಯೋಜನೆ ವೆಚ್ಚ ಇದೆಯಲ್ಲ, ಅದರ ಅರ್ಧದಷ್ಟು ನಾವು ಕೊಡ್ತೀವಿ. ನಮ್ಮ ಹೆಸರೇ ಇಲ್ಲ. ಕೇಂದ್ರ ಪುರಸ್ಕೃತ ಯೋಜನೆಗಳು ಅದು ಶೇರಿಂಗ್ ಪ್ಯಾಟರ್ನ್ ಅಲ್ಲಿ ಇರ್ತಕ್ಕಂಥದ್ದು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಯಾವ ದುಡ್ಡಿಂದ ಕೊಡ್ತಾರೆ ಅವರು? ಈ ನಾಲ್ಕು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ನಮ್ಮಿಂದ ಕಲೆಕ್ಟ್ ಮಾಡಿದಾರಲ್ಲ, ಆ ದುಡ್ಡಿನಿಂದ ಕೊಡೋದು, ಆ ದುಡ್ಡಿನಿಂದ ಕೊಡೋದು. ಇದನ್ನ ನೀವು ತಿಳ್ಕೋಬೇಕಾಗ್ತದೆ. ಬರಗಾಲಕ್ಕೆ ಕೊಡ್ಬೇಕಾದ್ರೂ ಅದೇ ದುಡ್ಡು, ಬೇರೆ ಪ್ರವಾಹಕ್ಕೆ ಕೊಡ್ಬೇಕಾದ್ರೂ ಅದೇ ದುಡ್ಡು. ಇವತ್ತು ಬರಗಾಲಕ್ಕೆ ಒಂದು ರೂಪಾಯಿ ಕೊಡ್ಲಿಲ್ಲ. ಈ ಪ್ರಶ್ನೆ ಕೇಳ್ಬೇಕಾ ಬೇಡ ನರೇಂದ್ರ ಮೋದಿ ಅವ್ರಿಗೆ? I don't know. ಪ್ರಧಾನಮಂತ್ರಿಗಳು ಬಂದು ಇಲ್ಲಿ ಯಾವ ಮುಖ ಎತ್ಕೊಂಡು ವೋಟ್ ಕೇಳ್ತಾರೆ ಅಂತ ಗೊತ್ತಾಗಲ್ಲ ನನಗೆ.